ನೀರಿನ ಪುಟ್ಟ ಪುಟ್ಟ ಬಿಂದುಗಳು ಹಸಿರೆಲೆಗಳ ಮೇಲೆ ನರ್ತನವಾಡುವಾಗ ಬಳಕುವ ತರಗೆಲೆಗಳು, ಶುಭ್ರ ಸುಂದರ ಪ್ರಕೃತಿಯು ಆನಂದದಿಂದ ಜಳಕ ಮಾಡಿದಂತಿತ್ತು. ಹೌದು, ಇಳೆಗೆ ವರುಣನಾಗಮನವಾಗಿತ್ತು. ಬಿರು ಬೇಸಿಗೆಯ ತಾಪವೆಲ್ಲ ಕಳೆದು ಮತ್ತೆ ಹಸಿರಿನ ಜನನವಾಗಿತ್ತು. ಪ್ರತೀ ವರ್ಷ ತಪ್ಪದೆ ಬರುವ ಈ ಮುಂಗಾರು ಮಳೆಯ ಸಂಭ್ರಮವನ್ನು ಕಿಟಕಿಯ ಸರಳುಗಳ ನಡುವೆ ನೋಡಿ ಮನಸ್ಸು ತುಂಬಿಕೊಳ್ಳುವಾಗ ಆಗುವ ಖುಷಿಯೇ ಬೇರೆ. ನೇತ್ರ ತನ್ನ ಆನಂದ ಲಹರಿಗೆ ಪತಿರಾಯನ ಕರೆ ತಡೆಯನೊಡ್ಡಿತು. ಕಾಫಿ ಸಿದ್ಧವಾಗಿ ಕಾದು ಕುಳಿತಿತ್ತು ಒಡೆಯನ ಆಗಮನಕ್ಕೆ. ಆದರೆ ಒಬ್ಬಳೇ ಕಾಫಿ ಕುಡಿಯಲು ಮನಸ್ಸಾಗಲಿಲ್ಲ. ಸತಿ ಪತಿಯರು ಜೊತೆಯಾಗಿ ಕಾಫಿ ಹೀರತೊಡಗಿದರು. ಇಬ್ಬರು ಅಲ್ಲಿ ಖಾಲಿಯಾಗಿದ್ದ ಕುರ್ಚಿಯ ಬಗ್ಗೆ ಯೋಚಿಸುತ್ತಿದ್ದರು. ಒಂದು ತಿಂಗಳ ಹಿಂದೆಯಾಗಿದ್ದಿದ್ದರೆ ಇಂತಹ ಸನ್ನಿವೇಶ ಎದುರಾಗುತ್ತಿರಲಿಲ್ಲ. ಏಕೆಂದರೆ ನೇತ್ರಾಳತ್ತೆ ಜೊತೆಗಿದ್ದರು. ಅನಾಥಳಾದ ನೇತ್ರ ಅವರನ್ನು ಅಮ್ಮನಂತೆ ನೋಡಿಕೊಳ್ಳುತ್ತಿದ್ದಳು. ಆದರೆ ಅವಳ ನಿಸ್ವಾರ್ಥ ಪ್ರೀತಿಗೆ ಮಿಡಿಯುವ ಹೃದಯ ಅತ್ತೆಗಿರಲಿಲ್ಲ. ಅವರ ನಿರಂತರವಾಗಿ ಸಾಗುತ್ತಿದ್ದ ಮಾತುಗಳು, ಹೆಚ್ಚಾಗಿ ಬೈಗುಳಗಳು ಮನೆಯನ್ನು ಸದಾ ಜೀವಂತವಾಗಿರಿಸುತ್ತಿದ್ದವು. ಸ್ವಭಾವತಃ ನೇತ್ರ ಮಿತಭಾಷಿ. ಅತ್ತೆಯ ಅನುಪಸ್ಥಿತಿಯಲ್ಲಿ ಮನೆ ಬಿಕೋ ಎಂದರೆ ಆಶ್ಚರ್ಯವೇನಿಲ್ಲ. ಗಿರೀಶರಿಗೆ ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಡಬೇಕಾದ್ದರಿಂದ ಅವರಿಗೆ ಸಿದ್ಧತೆ ಮಾಡಿಕೊಡಲು ಇವಳು ಐದು ಗಂಟೆಗೆ ಎದ್ದು ಬಿಡುತ್ತಿದ್ದಳು. ವಯಸ್ಸಿನ ಪರಿಣಾಮವಾಗಿ ಅವಳತ್ತೆಗೆ ನಿದ್ರೆ ಹತ್ತದೆ ಅವರು ಅಡುಗೆ ಮನೆಯಲ್ಲಿ ಹಾಜರಾಗಿ ಬಿಡುತ್ತಿದ್ದರು. ಅವರ ಕಾಲು ನೋವಿನ ಬಗ್ಗೆ ತಿಳಿದಿದ್ದ ನೇತ್ರ, ಅತೆ ನೀವು ಹೋಗಿ ಮಲಗ್ರಿ, ನಾನು ಕಾಫಿ ತಂದುಕೊಡ್ತೀನಿ ಎಂದರೆ ಅಷ್ಟಕ್ಕೆ ಶುರುವಾಗಿ ಬಿಡುತ್ತಿತ್ತು. ಮೊದಲೆಲ್ಲ ಇಡೀ ಅಡುಗೆ ಮನೆ ರಾಯಭಾರಿ ನಂದೇ ಆಗಿತ್ತು. ವಿಧ ವಿಧವಾದ ತಿಂಡಿ ಸಾಂಬಾರು ಹುಡಿ ಕುಟ್ಟಿ ಹಾಕಿ ನಾನೇ ಮಾಡ್ತಿದ್ದೆ. ಈಗಿನ ಥರ ಗ್ರೈಂಡರ್ ಗ್ಯಾಸು ಏನೂ ಇರಲಿಲ್ಲ. ಈಗ ಇವಳದ್ದೇ ಕಾರುಬಾರು. ಬೆಳಗ್ಗೆದ್ದು ಏನ್ ಮಾಡ್ಕೊಳ್ಳಕ್ಕೂ ಸ್ವತಂತ್ರ ಇಲ್ಲ ನನಗೆ ಎಂದು ರೇಗಲು ಶುರು ಮಾಡುತ್ತಿದ್ದಳು. ವಾಕಿಂಗ್ ಮುಗಿಸಿ ಬಂದ ಮಗ, ಏನಮ್ಮ ಬೆಳಗ್ಗೆ ಬೆಳಗ್ಗೆ ನಿಂದು ಎಂದರೆ ಮುಗಿದೇ ಹೋಯಿತು. ಹೌದಪ್ಪ ಹೌದು, ದೊಡ್ಡವರಾದ್ಮೇಲೆ ಅದು ಕೂಡ ಹೆಂಡತಿ ಪಕ್ಕಕ್ಕೆ ಬಂದ್ಬಿಟ್ರೆ ತಾಯಿ ಮಾತು ಯಾರು ಕೇಳ್ತಾರೆ ಎಂದು ಅಳುವ ದನಿಯಲ್ಲಿ ನುಡಿಯುತ್ತಾ ತಮ್ಮ ಕೋಣೆಗೆ ಹೋಗಿ ಕುಳಿತು ಬಿಡುತ್ತಾರೆ. ಇವೆಲ್ಲಕ್ಕೂ ನೇತ್ರ ಮೂಕ ಪ್ರೇಕ್ಷಕಿಯಾಗಿ ತನ್ನ ಕೆಲಸ ಮುಂದುವರೆಸುತ್ತಾಳೆ. ಗಂಡನನ್ನು ಕಣ್ಣಲ್ಲೇ ಸಮಾಧಾನಪಡಿಸಿ ಬಟ್ಟೆ ಟಿಫಿನ್ ಎಲ್ಲ ರೆಡಿ ಮಾಡಿಕೊಟ್ಟು ಕಳಿಸಿಬಿಡುತ್ತಾಳೆ. ಮತ್ತೆ ಬಿಸಿ ಕಾಫಿ ಮಾಡಿಟ್ಟು ಅತ್ತೆಯನ್ನು ಕರೆಯಲು ಹೋಗುತ್ತಾಳೆ. ಮಗನಿಗೆ ತನ್ನ ಕೈಯಾರೆ ಮಾಡಿಕೊಟ್ಟು ಆನಂದಿಸುವ ಆಸೆ ಪ್ರತಿ ತಾಯಿಗೂ ಇದ್ದೇ ಇರುತ್ತದೆ. ಆದರೆ ಅವರ ಆರೋಗ್ಯದ ದೃಷ್ಟಿಯಿಂದ ಅದನ್ನು ಇವಳು ಬದಿಗಿರಿಸಿದ್ದಳು. ಅವರಿಗದು ಅರ್ಥವಾಗಬೇಕಲ್ಲ. ಮುಖ ದಮ್ಮಿಸಿಕೊಂಡು ತಿಂಡಿಗೆ ಬರುತ್ತಾರೆ. ಕಾಫಿಯ ಲೋಟ ಎತ್ತಿಕೊಂಡವರು, ನನ್ನ ಬಾಳೆ ಹೀಗೆ, ಮಾಡಿ ಹಾಕಿದ್ದನ್ನು ತಿನ್ಬೇಕು, ಇಷ್ಟು ಗಟ್ಟಿ ಇಡ್ಲಿನ ತಿಂದು ಗಂಟ್ಲಲ್ಲಿ ಸಿಕ್ಕಾಕೊಂಡು ಸಾಯ್ಬೇಕಾ ಎಂದು ಎರಡೇ ಇಡ್ಲಿ ತಿಂದು ಎದ್ದು ಬಿಡುತ್ತಾರೆ.
ಸೊಸೆ ಬಡಿಸಲು ಬಂದರೆ ಕೆಂಗಣ್ಣು ಬೀರುವ ಅತ್ತೆದು ಮಗುವಿನಂಥ ಮುಗ್ಧ ಮನಸ್ಸು. ಆದರೆ ನೇತ್ರಾಳ ಮೇಲೆ ಅಸಮಾಧಾನ. ಮಗನ ಮನಸ್ಸು ಗೆದ್ದು ತನ್ನನ್ನು ಆಳಲು ಬಂದಳು ಎಂಬ ಸಿಟ್ಟು ಅವರಿಗೆ. ಅವರ ಕಾಲು ನೋವಿನ ಸಮಸ್ಯೆಗೆ ವೈದ್ಯರಿತ್ತ ಸಲಹೆ ಎಂದರೆ ಪ್ರತಿನಿತ್ಯ ತೈಲದಿಂದ ಮಸಾಜ್ ಮಾಡಿ ಬಿಸಿನೀರಿನಿಂದ ಸ್ನಾನ ಮಾಡಬೇಕು. ಅವರೆಷ್ಟೇ ಅವಳ ಮೇಲೆ ಹಾರಾಡಿದರೂ ತನ್ನ ಪಾಲಿನ ಕರ್ತವ್ಯವನ್ನು ನಿರ್ಮಲ ಮನಸ್ಸಿನಿಂದ ಮಾಡುತ್ತಿದ್ದಳು ಸೊಸೆ. ಸರಿಯಾಗಿ ತೈಲ ಹಚ್ಚಿ ಮಸಾಜ್ ಮಾಡುವಾಗಲೂ ಅದೇನು ಕಾಟಾಚಾರಕ್ಕೆ ಮಾಡಬೇಕಲ್ಲ ಅಂತ ಮಾಡಬೇಡಮ್ಮ, ಸ್ವಲ್ಪ ನಿಧಾನಕ್ಕೆ ತಿಕ್ಕು, ಸ್ವಲ್ಪ ಸಮಯ ಆದರೂ ಎದ್ದು ಓಡಾಡಬೇಕಲ್ಲ, ಅರ್ಚನಾ ಇರಬೇಕಾಗಿತ್ತು, ಯಾವತ್ತೂ ಮಗಳು ಮಗಳೇ. ಅವರ ಖಾರದ ನುಡಿಗಳು ಕೆಲವೊಮ್ಮೆ ಅರಗಿಸಿಕೊಳ್ಳಲು ಕಷ್ಟವಾಗುತ್ತಿತ್ತು. ಆದರೂ ಸೊಸೆ ತುಟಿ ಎರಡು ಮಾಡುತ್ತಿರಲಿಲ್ಲ. ನಿಧಾನವಾಗಿ ಎಬ್ಬಿಸಿ ಅವರನ್ನು ಸ್ನಾನದ ಮನೆಗೆ ಬಿಡುತ್ತಾಳೆ. ಮತ್ತೆ ಅವರಿಗೆ ಅವರದ್ದೇ ಕೆಲಸವಿರುತ್ತಿತ್ತು. ದೇವರ ಪೂಜೆ, ಪುಸ್ತಕ ಓದುವುದು ಇತ್ಯಾದಿ. ಸೋಮವಾರವಂತೂ ಅವರಿಗೆ ದೇಗುಲ ಭೇಟಿಯ ಪರಿಪಾಠವಿತ್ತು. ಅವರಾಗಿಯೇ ಎಂದು ಸೊಸೆಯನ್ನು ಜೊತೆಯಾಗಿ ಬರಲು ಕರೆದವರಲ್ಲ, ಬರುವೆನೆಂದಾಗ ಒಲ್ಲೆ ಎಂದು ಹೇಳುವವರೂ ಅಲ್ಲ. ಅತ್ತೆ ಸೊಸೆ ಜೊತೆಯಾಗಿಯೇ ಹೊರಟರು. ಶುದ್ಧ ಮೌನ. ಮಾತನಾಡಿಸುವ ಮನಸ್ಸಾದರೂ ವ್ಯಂಗ್ಯ ಉತ್ತರದ ನಿರೀಕ್ಷೆಯಿಂದ ಸುಮ್ಮನಾದಳು. ನಯನ ಮನೋಹರವಾಗಿ ಶೋಭಿಸುವ ಆ ಭಗವಂತನ ಮೂರ್ತಿ. ಮನಸ್ಸು ಶಾಂತವಾಯಿತು. ಸುಶ್ರಾವ್ಯವಾಗಿ ಮೂಡಿಬರುತ್ತಿರುವ ಹರಿದಾಸರ ಗೀತೆಗಳು. ಪಕ್ಕದಲ್ಲೇ ಪರಿಚಿತ ಧ್ವನಿ ಕೇಳಿದಂತಾಯಿತು. ನೆರೆಮನೆಯ ಮಂಗಳಮ್ಮ, ನಿಮ್ಮಿಬ್ಬರನ್ನ ಜೊತೆಯಾಗಿ ನೋಡಿ ಖುಷಿಯಾಗುತ್ತೆ, ನನಗೆ ಅಂತ ಭಾಗ್ಯವಿಲ್ವಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಅತ್ತೆಯ ಬಾಯಿಯಿಂದ ಒಂದೆರಡು ಪ್ರೀತಿಯ ಮಾತುಗಳನ್ನು ಕೇಳಲು ಹಂಬಲಿಸುತ್ತಿದ್ದ ನೇತ್ರಾಳಿಗೆ ಭ್ರಮ ನಿರಸನವಾಯಿತು. ಅದೃಷ್ಟವೇನು ಬಂತು ಮಂಗಳಮ್ಮ, ಹಾಗೇನಿಲ್ಲ ಎಂದು ಅವರಿಂದ ಬೀಳ್ಕೊಟ್ಟರು. ಮನುಷ್ಯ ಎಷ್ಟೇ ಸ್ವಾರ್ಥಿಯಾದರೂ ಒರಟನಾದರೂ ಅವನಿಗೆ ಪ್ರೀತಿಯ ಅವಶ್ಯಕತೆ ಬಹಳ ಇರುತ್ತದೆ. ಒಂಟಿಯಾಗಿ ಬದುಕುವುದು ತುಂಬಾನೇ ಕಷ್ಟ. ಕೊಟ್ಟರೂ ವಾಪಸ್ಸು ಬರದಂತಹ ಸ್ಥಿತಿ ನೇತ್ರಾಳದಾಗಿತ್ತು. ಎಷ್ಟು ಅನ್ಯೋನ್ಯತೆಯಿಂದ ಬದುಕಬಹುದಾಗಿತ್ತು. ಅನಾಥಳಾದ ಅವಳನ್ನು ವರಿಸಿದ್ದ ಗಿರೀಶ್ ಸಹಜವಾಗಿ ತಾಯಿಯ ಕೆಂಗಣ್ಣಿಗೆ ಗುರಿಯಾಗಿದ್ದ. ಆದರೆ ಎಂದೂ ಕೂಡ ನೇತ್ರಾಳನ್ನು ಕಡೆಗಣಿಸಿರಲಿಲ್ಲ. ನಿಷ್ಕಲ್ಮಶವಾದ ಒಲವಿನ ವರತೆಯನ್ನು ಅವಳತ್ತ ಹರಿಸುತ್ತಲೇ ಇದ್ದ. ಈ ವಿಷಯದಲ್ಲಿ ಅದೃಷ್ಟವಂತೆ ನೇತ್ರ. ಅವನೊಂದಿಗೆ ಸಲಿಗೆಯಿಂದ ಮಾತನಾಡುವುದು, ಮಗ ಪ್ರತಿಯೊಂದಕ್ಕೂ ಅವಳ ಹೆಸರು ಹಿಡಿದು ಹಿಂಬಾಲಿಸುವುದು ತಾಯಿಗೆ ಜೀರ್ಣವಾಗುತ್ತಿರಲಿಲ್ಲ. ಇವೆಲ್ಲವನ್ನು ಗಮನಿಸಿದ ನೇತ್ರ ತಾಯಿ ಮಗನ ಮುಕ್ತ ಸಂವಾದಕ್ಕೆ ಅವಕಾಶ ಮಾಡಿಕೊಟ್ಟು ಅವರ ಮುಖದಲ್ಲಿ ಮೂಡುವ ತೃಪ್ತಿಯನ್ನು ಕಂಡು ಮರೆಯಲಿ ಸಂಭ್ರಮಿಸುತ್ತಾಳೆ. ತಾನೊಬ್ಬಳು ಪರಕೀಯಳು ಎಂಬ ಭಾವ ಮೂಡಿದ್ದು ಆ ಮಾತು ಕೇಳಿದ ಮೇಲೆ. ಗಿರಿ, ನನ್ನ ತಿಜೋರಿ ಬೀಗ ತೆಗೆದುಕೊಡಪ್ಪ, ಸ್ವಲ್ಪ ಗಟ್ಟಿಯಾಗಿ ಬಿಟ್ಟಿದೆ, ಬೆಳಿಗ್ಗೆನೆ ನಿನ್ನ ಜೊತೆ ಹೇಳಬೇಕು ಅಂದ್ಕೊಂಡೆ, ಮರ್ತು ಹೋಯಿತು.
ಅಮ್ಮ, ಮನೆಯಲ್ಲಿ ನೇತ್ರ ಇರಲಿಲ್ವಾ? ಹಾಗಲ್ಲ ಕಣೋ, ಅದರಲ್ಲಿ ಬೆಲೆ ಬಾಳೋ ಆಭರಣಗಳಿವೆ. ಅಮ್ಮ, ನೇತ್ರ ಬೇರೆ ಯಾರೂ ಅಲ್ಲ, ನಿನ್ನ ಸೊಸೆ. ಅವರ ಮುಖ ಸ್ವಲ್ಪ ಬಿಳಿಚಿಕೊಂಡಿತ್ತು. ಸರಿ ಸರಿ, ನೀನೀಗ ಬೀಗ ತೆಗೆದುಕೊಡು, ನಾಳೆ ಅರ್ಚನಾ ಮನೆಗೆ ಹೋಗ್ತಿದ್ದೀನಿ, ಯಾಕೋ ತುಂಬ ನೆನಪಾಗ್ತಿದ್ದಾಳೆ ಎಂದು ಮೌನವಾದರು. ಆ ಮಾತುಗಳು ಅವಳೆದೆಗೆ ನೇರವಾಗಿ ಚುಚ್ಚಿದವು. ಅಂದು ಮಗಳ ಮನೆಗೆ ಹೋದವರು ಒಂದು ತಿಂಗಳಾಗುತ್ತಾ ಬಂತು, ಒಂದು ಫೋನ್ ಕೂಡ ಮಾಡಿರಲಿಲ್ಲ. ನೇತ್ರಾಳಿಗೆ ಒಂದೆರಡು ದಿನಗಳ ಮಟ್ಟಿಗೆ ಅಲ್ಲಿಗೆ ಹೋಗಿ ಬರುವ ಮನಸ್ಸಾಯಿತು. ಬಿಡುವಿಲ್ಲದ ಕೆಲಸದ ಮಧ್ಯೆ ಕಳೆದು ಹೋಗುವ ಗಿರೀಶ್ರಿಗೆ ಸ್ವಲ್ಪ ವಿಶ್ರಾಂತಿ ದೊರೆತ ಹಾಗಾಗುತ್ತೆ. ಹಾಗೆ ಅತ್ತೆ ಬರ್ಲಿಕ್ಕೆ ಒಪ್ಪಿದ್ರೆ ಕರೆದುಕೊಂಡು ಬರೋ ಉದ್ದೇಶ ಕೂಡ ಇತ್ತು. ಕೆಲಸದ ವಿಷಯದಲ್ಲಿ ತುಂಬ ಕಟ್ಟುನಿಟ್ಟಾಗಿದ್ದ ಗಿರೀಶ್ ಈ ಬಾರಿ ಒಂದೆರಡು ದಿನ ಹೆಚ್ಚಿಗೆ ರಜೆ ಪಡ್ಕೊಂಡು ತಂಗಿ ಮನೆಗೆ ಹೊರಟದ್ದು ನೇತ್ರಾಳಿಗೆ ಸಂತೋಷ ತಂದ ವಿಷಯವಾಗಿತ್ತು. ಮೈಸೂರು ಮುಟ್ಟಿ ಮನೆ ತಲುಪುವಷ್ಟರಲ್ಲಿ ಮಧ್ಯಾಹ್ನವೇ ಆಗಿತ್ತು. ಅಪರೂಪಕ್ಕೆ ಬಂದಿಳಿದ ಅಣ್ಣ ಅತ್ತಿಗೆಯರಿಗೆ ಅದ್ದೂರಿ ಸ್ವಾಗತವೇ ದೊರೆತಿತ್ತು. ಕೌಸಲ್ಯಮ್ಮ ಕೂಡ ಮಗಳ ಜೊತೆ ಬಾಗಿಲವರೆಗೂ ಬಂದಿದ್ದರು. ಆದರೆ ಅವರ ಮುಖ ಮಾತ್ರ ಸಪ್ಪೆಯಾಗಿತ್ತು. ಪ್ರಶ್ನಿಸುವ ಮನಸ್ಸಾದರೂ ಶಬ್ದಗಳು ಹೊರಬರಲಿಲ್ಲ ನೇತ್ರಾಳಿಗೆ. ಪ್ರಯಾಣದ ಆಯಾಸ ತೀರಿಸಿಕೊಳ್ಳಲು ಬಿಸಿ ನೀರಿನ ಸ್ನಾನ ಮಾಡಿ ಶುಭ್ರವಾಗಿ ಬರುವಷ್ಟರಲ್ಲಿ ಡೈನಿಂಗ್ ಟೇಬಲ್ ಅಲಂಕೃತಗೊಂಡಿತು. ಸದಾ ಬಾಯಿ ತುಂಬ ಮಾತನಾಡುತ್ತಾ ಉಪಚಾರ ಮಾಡ್ತಾ ಇದ್ದ ಅರ್ಚನಾ ಅತ್ತೆ ಎಲ್ಲೂ ಕಾಣಿಸಿರಲಿಲ್ಲ. ಕೇಳಲು ಬಾಯಿ ತೆರೆಯುವಷ್ಟರಲ್ಲಿ ಅರ್ಚನಾ ಒಂದು ಬಟ್ಟಲಿಗೆ ಸಪ್ಪೆ ಗಂಜಿ ಹಾಕಿಕೊಂಡು ಆತುರಾತುರವಾಗಿ ಹೊರಟಳು. ಇವಳು ಯಾರಿಗೆ ಊಟ ತೆಗೆದುಕೊಂಡು ಹೋಗುತ್ತಿದ್ದಾಳೆ ಎಂದು ನೇತ್ರಾಳಿಗೆ ಅರ್ಥವಾಗಲಿಲ್ಲ. ಎಲ್ಲರೂ ಸಂಭ್ರಮದಿಂದ ಊಟ ಮುಗಿಸಿ ಹಜಾರದಲ್ಲಿ ಮಾತನಾಡುತ್ತಾ ಕುಳಿತಿದ್ದರು. ನೇತ್ರ ಅನುಮಾನದಿಂದ ಅರ್ಚನಾ ಊಟ ತೆಗೆದುಕೊಂಡು ಹೋಗಿದ್ದ ಕಡೆ ಹೊರಟಳು. ಅಲ್ಲೊಂದು ಸಣ್ಣ ಕೋಣೆ. ಅಲ್ಲಿ ಕಂಡ ದೃಶ್ಯ ಕರುಣಾಜನಕವಾಗಿತ್ತು. ಅಲ್ಲಿ ಪಾರ್ಶ್ವವಾಯು ಪೀಡಿತರಾದ ಅರ್ಚನಾಳ ಅತ್ತೆ ಇದ್ದರು. ಊಟದ ತಟ್ಟೆ ಸ್ಟೂಲಿನ ಮೇಲೆ ಅನಾಥವಾಗಿ ಬಿದ್ದಿತ್ತು. ಸೊರಗಿ ಹೋಗಿದ್ದ ಶರೀರ, ಕಾಂತಿ ಕಳೆದುಕೊಂಡಿದ್ದ ಕಣ್ಣುಗಳು ಕ್ಷಣ ಕ್ಷಣಕ್ಕೂ ಅತ್ತಿದರೆಂಬುದಕ್ಕೆ ಸಾಕ್ಷಿಯಾಗಿದ್ದವು. ನೀರಿನ ಲೋಟ ಪಡೆಯಲು ಹರಸಾಹಸ ಪಡುತ್ತಿದ್ದರು. ನೇತ್ರ ಸಹಾಯಕ್ಕೆ ಧಾವಿಸಿದಳು. ಆ ಸುಕ್ಕು ಕಟ್ಟಿದ ಕೈಗಳು ತನ್ನ ಕೈಗೆ ತಾಕಿ ಅವರೊಮ್ಮೆ ಬೆಚ್ಚಿ ಬಿದ್ದರು. ಅವರನ್ನು ಸಂತೈಸುವಂತೆ ಅವರ ಕೈಗಳನ್ನು ಅದುಮಿ ಹಿಡಿದು ನೀರಿನ ಲೋಟ ತುಟಿಗಿಟ್ಟಳು. ಅವರ ಭಯ ಕಂಡು ಅವಳಿಗೆ ಪರಿಸ್ಥಿತಿ ಅರಿವಾಯಿತು. ಅಮ್ಮ, ಅಮ್ಮ, ಭಯ ಪಡಬೇಡಿ, ನಾನು ನೇತ್ರ, ಅರ್ಚನಾಳ ಅತ್ತಿಗೆ. ಅನಾರೋಗ್ಯದಿಂದಿರುವಾಗ ಅವಳಲ್ಲಿ ಕಂಡ ಸಾತ್ವಿಕತೆ, ಕಾಳಜಿ ನೆನಪಾಗಿ ಕಣ್ತುಂಬಿತು ಅವರಿಗೆ. ಸೊಟ್ಟಗಾದ ಬಾಯಿಯಿಂದ ಮಾತನಾಡಲು ಪ್ರಯತ್ನಿಸಿ ಸೋತು ಹೋದರು. ಅತ್ತಿಗೆ, ಅತ್ತಿಗೆ, ಅರ್ಚನಾಳ ದನಿ. ಓ, ನೀವಿಲ್ಲಿದ್ದೀರಾ? ಬನ್ನಿ, ಅವ್ರು ಊಟ ಮಾಡ್ತಾರೆ. ನಾನು ಹೊಸದಾಗಿ ಕೊಂಡುಕೊಂಡ ಸೀರೆ ತೋರಿಸ್ತೀನಿ. ಅವಳ ಕೆನ್ನೆಗೆ ರಪರಪ ಬಾರಿಸುವ ಮನಸ್ಸಾಯಿತು. ಉಕ್ಕಿ ಬಂದ ಸಿಟ್ಟನ್ನು ತುಟಿ ಕಚ್ಚಿ ತಡೆದು ಸಮಾಧಾನ ಚಿತ್ತಳಾಗಿ ನುಡಿದಳು.
ಅರ್ಚನಾ, ನಿನ್ನ ಅತ್ತೆಗೆ ಊಟ ಮಾಡಲು ಸಾಧ್ಯವಾಗದ ಸ್ಥಿತಿ ಇದೆ, ನೆನಪಿದೆ ತಾನೇ? ಅಯ್ಯೋ, ಅವರಿಗೆ ಅದರ ಅಭ್ಯಾಸವಿದೆ, ದಿನ ಯಾರು ಬಾಯಿಗಿಡ್ತಾರೆ ಎಂದು ಖಾರವಾಗಿ ನುಡಿದಳು. ನಿನಗೂ ವಯಸ್ಸಾಗುತ್ತೆ ಅರ್ಚನಾ. ಅತ್ತಿಗೆ, ನಮ್ಮ ವಿಷಯಕ್ಕೆ ನೀವು ತಲೆ ಹಾಕಬೇಡಿ. ನಮ್ಮ ಸಂಸಾರ ಹೇಗೆ ನೋಡ್ಕೋಬೇಕು ನಮಗೆ ಗೊತ್ತಿದೆ. ನೀವಿಲ್ಲಿಗೆ ಅಪರೂಪದ ಅತಿಥಿ ಮಾತ್ರ. ಅವಳ ತಾಳಕ್ಕೆ ಕುಣಿಯುವ ಗಂಡನ ಬಳಿ ಹೇಳಿಯೂ ಪ್ರಯೋಜನವಿಲ್ಲ ಎಂಬ ಅರಿವಾಗಿ ನೇತ್ರಾಳ ಬಾಯಿ ಕಟ್ಟಿಹೋಯಿತು. ಅರ್ಚನಾ, ಬಾಯಿ ಮುಚ್ಚು. ಯಾರಿಗೆ ಧ್ವನಿ ಏರಿಸಿ ಮಾತಾಡ್ತಿದೀಯಾ? ತಾಳ್ಮೆಯ ಸಾಕಾರ ಮೂರ್ತಿ ಅವಳು. ಅವಳಿಗೆ ಒಂದು ಮಾತಾಡೋ ಯೋಗ್ಯತೆ ನಿನಗಿಲ್ಲ, ನನಗೂ ಇಲ್ಲ. ಅವಳ ಮುಗ್ಧತೆಯ ದುರುಪಯೋಗ ಪಡಿಸ್ಕೊಂಡೆ ನಾನು. ಅನಾಥಳೆಂದು ತಾತ್ಸಾರ ಮಾಡಿದೆ. ಆದರೂ ನನ್ನ ಸೇವೆ ಮಾಡ್ತಾ ಬಂದ್ಲು. ನೀನು ಮಾಡಿದ ರೀತಿ ಅವಳು ಮಾಡಿದ್ದಿದ್ರೆ ನನ್ನ ಪರಿಸ್ಥಿತಿ ಇದೇ ಆಗಿರ್ತಿತ್ತು. ಆ ವೃದ್ಧ ಮನಸ್ಸಿನ ನೋವು ನನಗರ್ಥ ಆಗುತ್ತೆ. ಅದಕ್ಕಾಗೆ ನನ್ನ ಮಗ ಸೊಸೆಯ ನೆನಪು ದಿನ ದಿನಕ್ಕೂ ಕಾಡಿದ್ರು ಇಲ್ಲೇ ಇದ್ದು ಅವರಿಗೆ ಕೈಲಾದ ಸಹಾಯ ಮಾಡ್ತಾ ಬಂದೆ. ಮಗಳೆಂಬ ಹುಚ್ಚು ವ್ಯಾಮೋಹ ಇಷ್ಟು ದಿನ ನನ್ನ ಕಣ್ಣುಗಳಿಗೆ ಅಂಧಕಾರದ ಪೊರೆ ಎಳೆದಿತ್ತು. ಹಾಗಾಗಿ ನನ್ನ ಸೊಸೆ ಪ್ರೀತಿ ನನಗೆ ಕಂಡಿರಲಿಲ್ಲ ಎಂದು ಪಶ್ಚಾತ್ತಾಪದಿಂದ ನುಡಿದರು. ನೇತ್ರಾಳ ಕಂಗಳಲ್ಲಿ ಆನಂದ ಬಾಷ್ಪವಿದ್ದರೆ ಅರ್ಚನಾಳಲ್ಲಿ ತಪ್ಪಿತಸ್ಥ ಭಾವನೆ ಇತ್ತು. ಪ್ರತಿ ವರ್ಷ ಸುಮ್ಮನೆ ಬಂದು ಹೋಗುವ ಮುಂಗಾರು ಈ ಬಾರಿ ನೇತ್ರಾಳ ಬಾಳಲ್ಲಿ ಸಂತಸ ಧಾರೆಯನ್ನು ಹೊತ್ತು ತಂದಿತ್ತು. ಪ್ರತಿಫಲಾಪೇಕ್ಷೆ ಇಲ್ಲದೆ ಕೊಡುವ ಪ್ರೀತಿ ಯಾವತ್ತೂ ಮೋಸ ಮಾಡೋದಿಲ್ಲ ಎಂಬ ಸತ್ಯದ ಅರಿವು ಅವಳಿಗಾಗಿತ್ತು.